ನಾವಿವತ್ತು ದಹನ ಮತ್ತು ಜ್ವಾಲೆಯಲ್ಲಿ ಚಟುವಟಿಕೆ ಹತ್ತು ಪಾಯಿಂಟ್ ಐದನ್ನು ನಾವಿವತ್ತು ಪ್ರಯೋಗ ಮಾಡಿ ಕಲಿತಾ ಇದ್ದೀವಿ. ಈ ಚಟುವಟಿಕೆಯಲ್ಲಿ ನಾವೇನನ್ನ ಕಲಿತೀವಿ? ಜ್ವಲನ ತಾಪ ಹೇಗೆ ಒಂದು ವಸ್ತುವಿಗಿಂತ ಇನ್ನೊಂದು ವಸ್ತು ಭಿನ್ನ ಅನ್ನೋದನ್ನ ನಾವು ಕಲಿತಾ ಇದ್ದೀವಿ. ಹೀಗೆ ಎರಡು ಪೇಪರ್ಗಳನ್ನ ತಗೊಂಡು ಶಂಕು ಆಕೃತಿ ಅಥವಾ ಪೊಟ್ಟಣ ಆಕೃತಿಯಲ್ಲಿ ನಾವೇನ್ ಮಾಡಬೇಕು? ಕಾಗದವನ್ನ ಮಡಚ್ಕೋಬೇಕು. ಹಾಗೆ ಗಮ್ ಅಥವಾ ಸ್ಟೆಪ್ಲರ್ ಪಿನ್ನ ಸಹಾಯದಿಂದ ನಾವೇನ್ ಮಾಡಬೇಕು? ಪೊಟ್ಟಣ ಆಕೃತಿಯನ್ನ ಮಾಡಬೇಕು. ಈ ಎರಡು ಪೊಟ್ಟಣಗಳು ಸಮ ಸೈಜಲ್ಲೇ ಇರಬೇಕು. ಈಗ ಒಂದು ಪೊಟ್ಟಣಕ್ಕೆ ಅದೇ ತರ ಇದೆ, ಇನ್ನೊಂದು ಪೊಟ್ಟಣಕ್ಕೆ ಒಂದು ಐವತ್ತು ಎಮ್ ಎಲ್ನಷ್ಟು ನೀರನ್ನು ನಾನು ಹಾಕ್ತಾ ಇದ್ದೀನಿ. ಈಗ ಏನ್ ಮಾಡಬೇಕು? ಇವೇ ಪ್ರತಿಯೊಂದು ವಸ್ತುವಿನ ಜ್ವಲನ ತಾಪ ಒಂದಕ್ಕಿಂತ ಒಂದು ಭಿನ್ನ ಅನ್ನೋದನ್ನ ನೋಡ್ತೀವಿ. ಈಗ ನೋಡಿ, ಇಲ್ಲೊಂದು ವಸ್ತುವನ್ನ ತಗೊಂಡ ಇದ್ದೀವಿ. ಇದು ಏನು? ಪೊಟ್ಟಣ. ಇದನ್ನು ಕೂಡ ನಾವು ಎರಡು ಮುಂಬತ್ತಿಗಳ ಸಹಾಯದಿಂದ ಉರಿಸ್ಲಿಕ್ಕೆ ನೋಡ್ತಾ ಇದ್ದೀವಿ. ಈಗ ಉರಿಸಿದಾಗ ಯಾವುದು ಮೊದಲು ಉರಿಯುತ್ತೆ ನೋಡೋಗ್ತಾ ನೋಡ್ತಾ ಹೋಗೋಣ. ಯಾವುದು ಉರಿತಾ ಇದೆ? ಯಾವುದು ಸುಡ್ತಾ ಇದೆ? ಕಾಗದ ಇರೋದು ಸುಡ್ತಾ ಇದೆನೋ, ಕಾಗದದೊಂದಿಗೆ ನೀರಿರೋದು ಸುಡ್ತಾ ಇದೆನೋ?
ಕಾಗದ ಸುಡುತ್ತಿದೆ.
ಕಾಗದ ಇರೋದು ಸುಡ್ತಾ ಇದೆ, ಆದ್ರೆ ನೀರಿರುವಂತಹದ್ದು ಇಲ್ಲಿ ಏನಾಗ್ತಾ ಇಲ್ಲ, ಸುಡ್ತಾ ಇಲ್ಲ. ಬಿಡಿ ಅದನ್ನ ಕೆಳಗಡೆ. ಹಾಗಾದ್ರೆ ಈ ಆಕ್ಟಿವಿಟಿಯಿಂದ ನಾವು ಏನನ್ನ ಕಲ್ತ್ವಿ ಮಕ್ಕಳೇ? ಯಾವ ವಸ್ತುವಿನ ಜ್ವಲನ ತಾಪ ಹೆಚ್ಚಾಗಿದೆ? ನೀರು ಇರುವುದು, ತೇವ ಇರುವಂತಹ ಕಾಗದದ ಜ್ವಲನ ತಾಪ ಹೆಚ್ಚಿದೆ ಹಾಗೂ ಬರಿಯ ಕಾಗದದ ಜ್ವಲನ ತಾಪ ಕಡಿಮೆ ಇದೆ. ಹಾಗಾಗಿ ಈ ಆಕ್ಟಿವಿಟಿಯಿಂದ ನಾವು ಏನನ್ನ ಕಲ್ತ್ವಿ? ಜ್ವಲನ ತಾಪ ಹೇಗೆ ಒಂದು ವಸ್ತುವಿಗಿಂತ ಇನ್ನೊಂದು ವಸ್ತುವಿಗೆ ಭಿನ್ನ ಅನ್ನೋದನ್ನ ಕಲ್ತ್ವಿ. ಕಲ್ತ್ರ ಮಕ್ಕಳೇ?
Yes, teacher.